ಬಂಧುಗಳೇ, ಇವತ್ತು ನಾನು ನಿಮಗೆ ಮನೆಯಲ್ಲಿ ಜಾಸ್ತಿ ಸಾಮಗ್ರಿ ಕೂಡ ಏನೂ ಇಲ್ಲ, ಒಂದೆರಡು ಮುಷ್ಟಿ ಕಡಲೆಬೇಳೆ, ಒಂದೆರಡು ಮುಷ್ಟಿ ಅಕ್ಕಿಯಲ್ಲಿ ನಾಲ್ಗೆಗೆ ರುಚಿ, ಆರೋಗ್ಯಕ್ಕೆ ಹಿತವನ್ನು ಕೊಡುವಂಥ ಒಂದು ಒಳ್ಳೆಯ ಬ್ರೇಕ್ಫಾಸ್ಟ್ ರೆಸಿಪಿಯನ್ನು ತೋರಿಸ್ಕೊಡಕತ್ತೀನಿ ರೀ. ಬರ್ರಿ ಹಂಗಂದ್ರೆ ಈ ಬ್ರೇಕ್ಫಾಸ್ಟನ್ನು ಯಾವ ರೀತಿ ಮಾಡೋದಂತ ನೋಡೋಣ. ಮೊದಲಿಗೆ ನಾವು ಒಂದು ಪಾತ್ರೆಯಲ್ಲಿ ನಾವು ತಗೊಂಡಿರುವಂಥ ಈ ಕಡಲೆಬೇಳೆ ಮತ್ತು ಅಕ್ಕಿಯನ್ನು ಹಾಕಿ ಚೆನ್ನಾಗಿ ನೀರು ಹಾಕಿ ಒಂದು 2ರಿಂದ 3 ಸಾರಿ ತಿಕ್ಕಿ ತಿಕ್ಕಿ ತೊಳ್ಕೊಂಡ ಬರೋಣ್ರಿ. ಇವತ್ತು ಸ್ವಲ್ಪ ಪರವಾಗಿಲ್ಲ ರೀ, ಅದಕ್ಕೋಸ್ಕರ ಒಂದು ಯಾವುದೋ ಚಿಕ್ಕದಾಗಿರುವಂಥ ರೆಸಿಪಿ ಬಿಡೋಣ ಅಂದ್ಕೊಂಡು ಬಿಡ್ತಾಯಿದ್ದೀನಿ, ಟ್ರೈ ಮಾಡ್ತಾಯಿದ್ದೀನಿ. ನೋಡಿರಿ, ಆದಷ್ಟು ಜನರಿಗೆ ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಒಂದು ಲೈಕ್ ಕೊಡಿರಿ, ಇಷ್ಟ ಆದರೆ ಬಂದು ಸರ್ಕಲ್ಗೆ ಶೇರ್ ಮಾಡಿರಿ. ಈಗ ನೋಡಿರಿ, ನಾವು 2ರಿಂದ 3 ಸಾರಿ ಚೆನ್ನಾಗಿ ನೀರು ಹಾಕಿ ತೊಳ್ಕೊಂಡು ಬಂದಾಯಿತು. ಅದು ಮುಳುಗುವಷ್ಟು ನೀರು ಹಾಕಿ ಪಕ್ಕಕ್ಕೆ ಇಡ್ರಿ. ಈಗ ನಾವು ಮುಂದಿಂದ ಏನು ಪ್ರೊಸೀಜರ್ ಅಂತ ನೋಡೋಣ ಬರ್ರಿ. ಒಂದು ಸಣ್ಣ ಮಿಕ್ಸಿ ಜಾರ್ನೊಳಗೆ ಒಂದು ಚಮಚದಷ್ಟು ಜೀರಿಗೆ, 1 ಚಮಚದಷ್ಟು ತಿನ್ನುವ ಸೋಂಪು, 1 ಚಮಚದಷ್ಟು ಧನಿಯಾ ಕೊತ್ತಂಬರಿ ಬೀಜ, ಒಂದು ಸ್ವಲ್ಪ ಒಣ ಮೆಣಸಿನ್ಕಾಯಿ, ರುಚಿಗನುಸಾರ ಉಪ್ಪು, ಒಂದು ಅರ್ಧ ಸ್ಪೂನಷ್ಟು ಕಲ್ಲುಪ್ಪು, ಸ್ವಲ್ಪ ತರಿ ತರಿಯಾಗಿ ಗ್ರೈಂಡ್ ಮಾಡಿಕೊಂಡು ಬರೋಣ್ರಿ ಈ ಮಸಾಲೆನ. ಈಗ ಇದನ್ನು ನೋಡ್ರಿ, ಸ್ವಲ್ಪ ಈ ಥರ ತರಿ ತರಿಯಾಗಿ ಮಾಡ್ಕೊಡ್ರಿ, ಪೂರ್ತಿ ಪೌಡ್ರ್ ಬೇಡ. ಇದನ್ನು ಒಂದು ಪಾತ್ರೆಗೆ ತಕ್ಕೊಂಬಿಡೋಣ್ರಿ. ಈ ನಾವು ಅಕ್ಕಿ ಕಡಲೆಬೇಳೆ ನೆನೆಸಿಟ್ಟಿದ್ವಲ್ರಿ, ಒಂದು ಅರ್ಧ ಗಂಟೆ ನೆನೆಸಿದ್ರೆ ಸಾಕಾಗತ್ತೆ ರೀ ಅದು. ಅದನ್ನ ಇವಾಗ ನೆಂದೈತೆ ಇಲ್ಲ ಅಂತ ಒಂದು ಸಾರಿ ಚೆಕ್ ಮಾಡೋಣ ಬರ್ರಿ. ಈಗ ನೆಂದಿರುವಂಥ ಈ ಕಡಲೆಬೇಳೆಯನ್ನು ತಗೊಂಡು ಕಟ್ ಮಾಡಿದ್ರೆ 2 ಭಾಗ ಆಗ್ಬೇಕ್ರಿ. ಇಲ್ಲ ನೋಡ್ರಿ, ಇಷ್ಟು ಕಟ್ಟಾದರೆ ಸಾಕು. ನೀವು ಅರ್ಧ ತಾಸು ಬಿಟ್ಟು 2 ಗಂಟೆ ನೆನೆಸ್ಬೋದು, ಓವರ್ ನೈಟ್ ನೆನೆಸ್ಬೋದು, ಬೆಳಗ್ಗೆನೇ ಎದ್ದ ತಕ್ಷಣ ನೆನೆಸಿ ಕೂಡ ಇದನ್ನು ನೀವು ಮಾಡ್ಕೋಬೋದು. ಮ್ಯಾಕ್ಸಿಮಮ್ ಅಂದ್ರೆ ಒಂದು ಅರ್ಧ ಗಂಟೆ ಆದರೂ ಬೇಕು ನೆನೆಲಿಕ್ಕೆ. ಈಗ ನೆಂದಿರುವ ಕಡಲೆಬೇಳೆ ಮತ್ತು ಅಕ್ಕಿಯಲ್ಲಿನ ನೀರನ್ನೆಲ್ಲ ತೆಗೆದ ನಾವು ಮಸಾಲೆ ಮಿಕ್ಸಿ ಜಾರ್ ಇತ್ತಲ್ವ, ಅದೇ ಮಿಕ್ಸಿ ಜಾರ್ನಲ್ಲಿ ಹಾಕೋತಾ ಇದ್ದೀನಿ. ತುಂಬ ಬೇಗನೆ ಆಗುತ್ತೆ, ನಾಲ್ಗೆಗೆ ಒಂದು ಒಳ್ಳೆಯ ರುಚಿ ಕೊಡುತ್ತೆ. ನಾಲ್ಗೆ ಆರೋಗ್ಯ ಚೆನ್ನಾಗಿಲ್ಲ, ನಮ್ಮ ರುಚಿ ಕೆಟ್ಟೋಗಿದೆ, ನಾಲ್ಗೆ ಏನೂ ತಿನ್ನೋಕ್ಕಾಗ್ತಾಯಿಲ್ಲ ಅಂತಂದರೆ ಒಂದೇ ಒಂದು ಸಾರಿ ಟ್ರೈ ಮಾಡಿರಿ. ಇವಾಗ ಇದರಲ್ಲಿ ಸ್ವಲ್ಪ ಸ್ವಲ್ಪ ನೀರನ್ನು ಹಾಕ್ಕೊಂಡು ಸ್ವಲ್ಪ ರುಬ್ಬಿಡ್ರಿ. ಇವಾಗ ನೋಡಿರಿ, ಸ್ವಲ್ಪ ಈ ತರಿ ತರಿ ಆಯ್ತ್ರೆ ಇನ್ನೊಂದಿಷ್ಟು ನೀರು ಹಾಕ್ಕೊಂಡು ರುಬ್ಬನ್ರಿ. ಈಗ ಒಂದೇ ಸಲ ನೀರು ಹಾಕ್ಬೇಡ್ರೆ, ಸ್ವಲ್ಪನ ನೀರು ಹಾಕ್ಕೊಂಡು ರುಬ್ಬ್ರಿ.
ಈಗ ನೋಡ್ರಿ, ಹೀಗಿರ್ಬೇಕು ನಮ್ಮದು, ತರಿ ತರಿ ಆಗಿರ್ಬೇಕು, ಪೂರ್ತಿ ನುಣ್ಣಗೆ ರುಬ್ಬಬಾರ್ದ್ರಿ. ಇದು ಪರ್ಫೆಕ್ಟ್ ಐತ್ರಿ. ಇವಾಗ ಹೀಗೆ ನುಚ್ಚು ನುಚ್ಚಿನ ಥರ ಇರ್ಬೇಕ್ರಿ ನಮಗದು. ಸ್ವಲ್ಪ ಸ್ವಲ್ಪ ನೀರು ಹಾಕಿ ರುಬ್ಬಿದ್ವಿ ಅಂದ್ರೆ ಈ ರೀತಿ ಆಗತ್ತೆ ರೀ. ಒಂದೇ ಸಲ ನಾವು ಜಾಸ್ತಿ ನೀರು ಹಾಕಿ ರುಬ್ಬಕ್ಕೆ ಹೋಗ್ಬಾರ್ದ್ರಿ, ಇಷ್ಟು ಗಟ್ಟಿಗೆನ ರುಬ್ಬೇಕು ನಾವು. ಈ ಎಲ್ಲನೂ ಇದನ್ನು ಒಂದು ಮಿಕ್ಸಿಂಗ್ ಬೌಲಿಗೆ ಹಾಕ್ಕೊಂಡಿನ್ರಿ. ಇದರಲ್ಲಿ ಸ್ವಲ್ಪ ಸ್ವಲ್ಪ ನೀರನ್ನು ಹಾಕ್ಕೊಂಡು ಅದನ್ನು ಕೂಡ ಇದ್ರೊಳಗೆ ಹಾಕೊಂಡ್ಬಿಡೋಣ್ರಿ. ಇದು 1 ಚಮಚ ಪೇಸ್ಟ್, ಹಸಿಮೆಣ್ಸಿನ್ಕಾಯಿ ಮತ್ತು ಕೊತ್ತಂಬರಿ, ಜೀರಿಗೆ, ಉಪ್ಪು, ಸ್ವಲ್ಪ ಬೆಳ್ಳುಳ್ಳಿಯನ್ನು ಹಾಕಿ ಔಡ ಬೌಡ ಜಜ್ಜಿರುವಂಥದ್ರಿ, ಅದು 1 ಚಮಚ ಹಾಕ್ಕೊಂಡೇನಿ ರೀ. ಹಾಕ್ಕೊಂಡು ಒಂದು ಸ್ವಲ್ಪ ಚಲೋತ್ನೆ ಮಿಕ್ಸ್ ಮಾಡಿ 1 ಚಮಚದಷ್ಟು ಎಣ್ಣೆಯನ್ನು ಹಾಕ್ಕೊಂಡು 1 ಚಿಟಿಕೆ ಸೋಡಾ ಹಾಕಿ ಸ್ವಲ್ಪ ನೀರನ್ನು ಹಾಕಿರಿ ಸೋಡಾ ಮೇಲೆ. ಅಂದ್ರೆ ಅಲ್ಲಲ್ಲೇ ನಮಗೆ ಸೋಡಾ ಏನಾದರೂ ಮಿಕ್ಸ್ ಆಗದೆ ಹಾಗೆ ಉಳೀತು ಅಂತಂದ್ರೆ ಆ ಸೋಡಾ ಬಾಯಲ್ಲಿ ಬಾಯಲ್ಲಿ ಸಿಗುತ್ತೆ ರೀ. ಹಿಂಗೆ ನೀರು ಹಾಕಿ ಮಿಕ್ಸ್ ಮಾಡೋದ್ರಿಂದ ಎಲ್ಲ ಕಡೆಗೆ ನಮಗೇನಾಗತ್ತೆ ರೀ, ಒಂದೇ ಲೆವೆಲಾಗಿ ಈ ನಮ್ಮ ಹಿಟ್ಟಿನಲ್ಲಿ ಸೇರುತ್ತಲ್ರಿ, ತುಂಬ ರುಚಿಯಾಗಿ ಬರುತ್ತೆ, ಫ್ಲಫಿ ಆಗತ್ತೆ ರೀ, ಸ್ಪಾಂಜಿ ಆಗತ್ತೆ ರೀ. ಇದು ನಾವು ಇನ್ಸ್ಟೆಂಟಾಗಿ ಮಾಡ್ತಿರೋದ್ರಿಂದ ಅವಶ್ಯಕವಾಗಿ ಸ್ವಲ್ಪ ಸೋಡಾ ಇಲ್ಲ ಏನು ಹಾಕಾಕ ಬೇಕ್ರಿ ನಾವು. ಇದು ಪರ್ಫೆಕ್ಟ್ ಆಗಿರುವಂಥ ಕನ್ಸಿಸ್ಟೆಂಟಿ ಐತ್ರಿ. ಈಗ ಒಂದು ತಟ್ಟಿ ತಗೋರಿ, ನಿಮ್ಮ ಕ್ವಾಂಟಿಟಿ ನೋಡಿಕೊಂಡು ತಟ್ಟಿಯನ್ನು ತಗೊಳ್ರಿ. ಅದಕ್ಕೊಂಚೂರು ಎಣ್ಣೆಯನ್ನು ಹಾಕಿ ತುಂಬ ಎಣ್ಣೆ ಸವರಿ ಬಿಡ್ರಿ. ನಂದು ಹಾಕೋದ್ರೊಳಗೆ ಸ್ವಲ್ಪ ಜಾಸ್ತಿ ಬಿತ್ತರೆ ಸ್ವಲ್ಪ ಲೈಟಾಗಿ ಸವರ್ಕೋರಿ, ಒಂದು 2 ಡ್ರಾಪ್ಸ್ ಹಾಕಿದ್ರೆ ಸಾಕ್ರಿ. ನಾನು ಸ್ವಲ್ಪ ಜಾಸ್ತಿನೇ ಬಿತ್ತರೆ ಅದು, ಹಾಗಾಗಿ ನಾನು ಹಂಗನ ಸವರಾಕತ್ತೀನಿ ರೀ. ಇಷ್ಟು ಎಣ್ಣೆ ಅವಶ್ಯಕತೆ ಇಲ್ಲರಿ. ಇಲ್ಲ ನೀವು ಒಂದು 2 ಬಳ್ಳೆ ಎಣ್ಣೆಯಲ್ಲಿ ಅದ್ದಿ ಸವರಿದ್ರು ಕೂಡ ಆಗತ್ತೆ ರೀ. ಈಗ ಎಣ್ಣೆ ಸವರಿರುವಂಥ ತಟ್ಟಿಗೆ ನಮ್ಮ ಈ ಬ್ಯಾಟ್ರ್ ಏನೈತಲ್ರಿ, ಕಡಲೆ ಮತ್ತು ಕಡಲೆಬೇಳೆ ಮತ್ತು ಅಕ್ಕಿಯನ್ನು ರುಬ್ಬಿರುವಂಥ ಮಿಶ್ರಣ ಅದ್ರ ಮೇಲೆ ಹಾಕ್ರಿ. ಹಾಕಿ ಚಲೋ ಹೊತ್ನಂಗೆಲ್ಲಾನು ಸವರಿ ಹಾಕ್ಬಿಡ್ರಿ ಅದಕ್ಕೆ. ಮತ್ತು ನೀರು ಗೀರೇನು ಹಾಕೊಳಕ್ಕೆ ಹೋಗಬ್ಯಾಡ್ರಿ. ಇದು ಟ್ಯಾಪ್ ಮಾಡೋ ಅವಶ್ಯಕತೆ ಏನಿಲ್ಲರಿ, ಆಟೋಮೆಟಿಕ್ಕಾಗಿ ಅದು ಈವನ್ ಆಗತ್ತೆ ರೀ. ಈಗ ಗ್ಯಾಸ್ ಹಚ್ಚಿ ಒಂದು ದಪ್ಪ ಥರದ ಪಾತ್ರೆ ಇಟ್ಕೊಳ್ರೆ ಆಗಲ್ಲಂದು. ಅದರೊಳಗೊಂದು ನಿಮ್ಮ ಹತ್ರ ರಿಂಗ್ ಇದ್ರೆ ರಿಂಗ್ ಇಟ್ಕೊಳ್ರಿ, ಇಲ್ಲಂದ್ರೆ ಒಂದು ಚಿಕ್ಕದೊಂದು ಯಾವುದೋ ಒಂದು ಪಾತ್ರೆ ಇಟ್ಕೊರಿ. ಒಂದು ಪ್ಲೇಟೋ ಬಟ್ಲಾನೋ ಯಾವುದಾದ್ರೂ ಇಟ್ಕೋಬೋದು ನೀವು. ಅದ್ರಾಗ ನೋಡ್ರಿ 1 ಲೀಟರ್ನಷ್ಟು ನೀರು ಹಾಕ್ರಿ. ಆ ನೀರು ಚಲೋ ಹೊತ್ನ್ಯಾಗ ಬಿಸಿ ಆಗಲಿ ರೀ, ಸಳಮಳ ಸಳಮಳ ಅಂತ ಕುದೀತಾ ಇರಲಿ ರೀ. ಈ ಕುದೀತಿರುವಂಥ ಈ ನೀರಿನ ಮೇಲೆ ಹಿಂಗಿಡ್ಬೇಕ್ರಿ ನಾವು ಇದನ್ನು. ಇಟ್ಟು ಸ್ವಲ್ಪ ಲೋ ಟು ಮೀಡಿಯಮ್ ಫ್ಲೇಮ್ನೊಳಗೆ ಫಸ್ಟ್ ನೀವು ಒಂದು 5 ನಿಮಿಷ ಬೇಕಂತಂದ್ರೆ ಹೈ ಫ್ಲೇಮ್ನಲ್ಲಿ ಇಡ್ರೆ, ನಂತರ ನೀವು ಲೋ ಫ್ಲೇಮ್ನಲ್ಲಿ ಇಡ್ಬೋದು. ನಾನಿಲ್ಲಿ ಒಂದೇ ಲೆವೆಲ್ಲಾಗಿ ಮೀಡಿಯಮ್ ಟು ಲೋ ಫ್ಲೇಮ್ನಲ್ಲೇ ನಾನು ಇದನ್ನು ಬೇಯಿಸ್ಕೊಳಕತ್ತೀನಿ ರೀ. ಫುಲ್ ಹೈ
ಇದು ಬೇಯಾಕೆ ಒಂದು 13-14 ನಿಮಿಷ ತಗೋತತ್ರ. ಅಷ್ಟರೊಳಗಾಗಿ ಅದಕ್ಕೆಲ್ಲ ಏನೇನು ಸಾಮಗ್ರಿ ಬೇಕಂತ ರೆಡಿ ಮಾಡ್ಕೊಂಬಿಡೋಣ್ರಿ. ಈಗ ನೋಡಿರಿ, ಒಂದು ದೊಡ್ಡ ಗಾತ್ರದ ಈರುಳ್ಳಿ ತೊಗೊಂಡೇನ್ರಿ. ಈರುಳ್ಳಿ ತೊಗೊಂಡು ಅದನ್ನು ಆ ಕಡೆ ಭಾಗ ಈ ಕಡೆ ಭಾಗ ಎಲ್ಲ ಕಟ್ ಮಾಡಿ ಸೆಂಟರ್ನಲ್ಲಿ ಓಪನ್ ಮಾಡಿದರೆ ಸೆಂಟರ್ನಲ್ಲಿ ನಮಗೆ ಸಿಪ್ಪಿ ಅಂತದೇನಾದರೂ ಈ ಥರ ಇತ್ತು ಅಂತಂದರೆ ಹಾಳಾಗಿರೋದು ತೆಗೆದು ಬಿಡ್ರಿ. ತೆಗೆದು ಸ್ವಲ್ಪ ಸೆಂಟರ್ನಲ್ಲಿ ಸೀಳಿಬಿಟ್ಟು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊರಿ. ಈರುಳ್ಳಿ ಇಷ್ಟೇ ಹಾಕ್ಬೇಕಂತೇನಿಲ್ಲ ರೀ, ನೀವು ಎಷ್ಟು ಬೇಕಾದರೂ ಹಾಕ್ಬೋದು, ಜಾಸ್ತಿ ಹಾಕ್ಬೋದು, ಇಲ್ಲ ಕಮ್ಮಿ ಕೂಡ ಹಾಕ್ಬೋದು. ನಾನಿಲ್ಲೇ ನೋಡ್ರಿ ದೊಡ್ಡ ಗಾತ್ರ ತಗೊಂಡೀನಿ ರೀ. ಈಗ ಈರುಳ್ಳಿಯನ್ನು ನೋಡಿ ನಾನಿಲ್ಲೇ ಒಂದೇ ಸಾರಿ ನಾನು ಈ ರೀತಿಯಾಗಿ ಕಟ್ ಮಾಡ್ಕೊಳಕತ್ತೀನಿ ರೀ. ಈಗ ಸೆಂಟ್ರ್ನಾಗ ಇದೇನು ಗಟ್ಟಿ ಭಾಗ ಇರ್ತೈತಲ್ರಿ, ಅದನ್ನು ತೆಗೀರಿ. ಅಂದ್ರೆ ನಮಗೇನಾಗುತ್ತೆ, ಅದು ಈರುಳ್ಳಿ ಅನ್ನೋದೆಲ್ಲ ಬಿಡಿ ಬಿಡಿ ಆಗತ್ತೆ ರೀ. ಆ ಸೆಂಟ್ರ್ನಾಗಿರೋ ಭಾಗ ಇತ್ತಂದ್ರೆ ಬಿಡಿ ಬಿಡಿ ಆಗಲ್ಲ ರೀ ಅದು. ಅದಕ್ಕೋಸ್ಕರ ಸೆಂಟರ್ಲಿರುವಂಥ ಈ ಗಟ್ಟಿ ಭಾಗನ ತೆಗೆದ ಎಲ್ಲ ನೋಡ್ರಿ ನಾನು ಕಟ್ ಮಾಡ್ಕೊಂಡು ಇಟ್ಕೊಂಡೆ ರೀ. ಅದನ್ನು ಇವಾಗ ಒಂದು ಪ್ಲೇಟಿಗೆ ತೆಗಿತಾ ಇದ್ದೀನಿ. ಈಗ ನೋಡೋಣ ಬರ್ರಿ, ಒಂದು 13-14 ನಿಮಿಷ ಆಗೈತೆ ರೀ ನಮ್ಮದು. ಇವಾಗ ಚೆನ್ನಾಗಿ ಬೆಂದೈತಿಲ್ಲ ಅಂತ ನೋಡೋಣ ರೀ. ಕೈಗಂತೂ ಏನೂ ಹತ್ತುತ್ತಾ ಇಲ್ರ, ಚೆನ್ನಾಗಿ ಬೆಂದಿದೆ ರೀ. ಒಂದು ಸಾರಿ ಒಳಗಡೆಗೆ ಏನಾದರೂ ಇನ್ನೂ ಹಸಿ ಇದೇನಂತ ಒಂದು ಚಾಕುನಿಂದ ನಾನು ಹಿಂಗೆ ಚುಚ್ಚಿ ತೋರ್ಸಾಕತ್ತೀನಿ ನೋಡ್ರಿ. ನೀವು ಸ್ಪೂನಿನ ಹಿಂದಿನ ಭಾಗ ಬರ್ತೈತಲ್ರಿ, ಅದರಿಂದ ಕೂಡ ನೀವು ನೋಡ್ಕೋಬಹುದು. ಅದು ಚೆನ್ನಾಗಿ ಹತ್ತಿಲ್ಲ ಅಂತಂದಾಗ ಪರ್ಫೆಕ್ಟ್ ಆಗಿದೆ ಅಂತ ಇದನ್ನು ಇವಾಗ ಹೊರಗೆ ತೆಗೆದ್ಬಿಡೋಣ್ರಿ. ಹೊರಗೆ ತೆಗೆದ ಒಂದು 2 ನಿಮಿಷ ಮುಚ್ಚಿ ಇಡ್ರಿ ಅದನ್ನು. ಒಂದು 2 ನಿಮಿಷ ಆದ ನಂತರ ಈಗ ಎಡ್ಜಿಸನ್ನೆಲ್ಲ ಸ್ವಲ್ಪ ಹಿಂಗೆ ಓಪನ್ ಮಾಡ್ಕೊತ ಬರ್ರಿ. ನೀವು ತೆಗೆದ ತಕ್ಷಣ ತೆಗಿಬೇಡ್ರ, ಒಂದು 2 ನಿಮಿಷ ವೇಟ್ ಮಾಡಿರಿ. ತೆಗೆದ ತಕ್ಷಣ ತೆಗೆದ್ರೆ ಭಾಳ ಸ್ಮೂತ್ ಇರ್ತೈತೆ ರೀ, ಡೆಲಿಕೇಟ್ ಇರ್ತೈತೆ ರೀ, ಪೂರಾ ಪುಡಿ ಪುಡಿ ಆಗಿಬಿಡ್ತೈತೆ ರೀ. ಅದಕ್ಕೋಸ್ಕರ ನೀವು ಹೊರಗಡೆ ತೆಗೆದ್ಮೇಲೆ ಒಂದು 2 ನಿಮಿಷ ಮುಚ್ಚಿಡ್ರಿ. 2 ನಿಮಿಷ ಮುಚ್ಚಿಟ್ಟ ನಂತರ ಹಿಂಗೆ ಮಾರ್ಕ್ ಮಾಡ್ಕೊರಿ. ಹಾಗೆ ಮಾರ್ಕ್ ಮಾಡಿಕೊಂಡು ಒಂದು ಕಡೆಯಿಂದ ಕೆಳಗಿನ ಭಾಗದಿಂದ ಹಿಂಗೆ ಎತ್ತಿರಿ. ಇಲ್ಲಿ ನೋಡ್ರಿ, ಆರಾಮಾಗಿ ಎದ್ದೇಳತ್ರಿ. ಇಲ್ಲಿ ನೋಡ್ರಿ, ಹಿಂಗೆ ನೀವು ಒಂದು ಸಲಾಕೆ ತೊಗೊಂಡು ಕೂಡ ತೆಗಿಬೋದು, ಅಲ್ಲ ಅಂತಂದರೆ ಈ ಪ್ಲೇಟನ್ನು ಹೊಳ್ಳಿಸಿ ಹಾಕೋಬೋದು. ಈಗ ನೋಡ್ರಿ, ಪ್ಲೇಟನ್ನು ನಾನು ಉಲ್ಟಾ ಹಾಕ್ಕೊಂಡಿರಿ, ಪ್ಲೇಟಿಗೆ ಏನೂ ಹತ್ತಲ್ಲ ರೀ. ಈಗ ಇದನ್ನು ನೋಡ್ರಿ, ನಾವು ಸ್ವಲ್ಪ ತಣ್ಣಗಾಗಿದೆ ರೀ, ಇನ್ನೊಂದು ಸ್ವಲ್ಪ ತಣ್ಣಗಾಗಿದೆ ರೀ. ಈಗ ಇದನ್ನ ಇವಾಗ ಕಟ್ ಮಾಡ್ಕೊಳ್ಳೋಣ ರೀ. ಭಾಳ ಮೆತ್ತಗಿರುತ್ತೆ ರೀ, ಬಿಸಿ ಇದ್ದಾಗ ಭಾಳ ಮೆತ್ತ ಮೆತ್ತಗಿರುತ್ತೆ ರೀ. ಈಗ ಚಿಕ್ಕ ಚಿಕ್ಕದಾಗಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಳ್ರಿ. ಒಂದು ಕಿರುಬಳ್ಳ ಸೈಜಿನಲ್ಲಿ ನಾನಿಲ್ಲೇ ಕಟ್ ಮಾಡ್ಕೊಳಕತ್ತೀನಿ ರೀ. ನಿಮ್ಗೆ ದೊಡ್ಡ ಸೈಜ್ ಬೇಕಂದ್ರೂ ಕೂಡ ನೀವು ಮಾಡ್ಕೋಬೋದು. ನಾನಿಲ್ಲೇ ಮಾಡ್ತಿರೋದು ತುಂಬ ಚಿಕ್ಕ ಚಿಕ್ಕದಾಗಿರಿ. ನೀವು ಒಂದು ಒಂದು ಇಂಚ್ ಬೇಕಂದ್ರೂ ಕೂಡ ನೀವು ಕಟ್ ಮಾಡ್ಕೋಬೋದು.
ನೋಡ್ರಿ ಎಷ್ಟು ಆರಾಮಾಗಿ ಕಟ್ ಆಗ್ತಾಯಿದೆ. ಕಟ್ ಮಾಡಬೇಕಾದ್ರೂ ಕೂಡ ನಿಮಗೆ ಅರ್ಥ ಆಗ್ತಿರ್ಬೋದು ಎಷ್ಟು ನಮಗೆ ಡೆಲಿಕೇಟ್ ಆಗಿದೆ, ಎಷ್ಟು ಹಗುರವಾಗಿದೆ ಅಂಥೇಳಿ. ಭಾಳ ಅಂದ್ರೆ ಭಾಳ ಹಗುರ ಆಗಿರುತ್ತೆ ರೀ, ತುಂಬ ಸ್ಮೂತ್ ಆಗಿರುತ್ತೆ ರೀ, ಸಾಫ್ಟ್ ಆಗಿರ್ತೈತಿ. ನಮ್ಮ ಆರೋಗ್ಯ ಚೆನ್ನಾಗಿಲ್ಲ, ನಮ್ಮ ಕೆಲಸ ಮಾಡೋಕ್ಕಾಗ್ತಾ ಇಲ್ಲ, ಏನು ಮಾಡಬೇಕು ಅಂತ ತೋಚ್ತಾ ಇಲ್ಲ ಅಂತಂದ್ರೆ ಈ ರೆಸಿಪಿನ ಟ್ರೈ ಮಾಡಿರಿ. ಈಜಿನೂ ಆಗುತ್ತೆ ರೀ, ಏನೂ ಸಾಮಗ್ರಿ ಜಾಸ್ತಿ ಬೇಕಾಗಂಗಿಲ್ಲ, ಮತ್ತು ಆರಾಮಾಗಿ ಕೂಡ ನಾವು ಮಾಡ್ಕೋಬೋದು. ಈಗಿದೆ ನೋಡಿರಿ. ಈಗ ಮತ್ತು ತಟ್ಟೆಯನ್ನು ತಿರುಗಿಸಿ ಮತ್ತೆ ಕಟ್ ಮಾಡ್ತಾಯಿದ್ದೀನಿ. ಇವಾಗ ನೋಡಿರಿ ಚಿಕ್ಕ ಚಿಕ್ಕದಾಗಿರುವಂಥ ಸ್ಕ್ವಯರ್ ಸ್ಕ್ವಯರ್ ನಮಗೆ ಕಟ್ ಆಗ್ತಾಯಿದೆ ನೋಡಿರಿ. ಇವಾಗ ಎಲ್ಲಾನು ಇದೇ ರೀತಿಯಾಗಿ ನಾವು ಕಟ್ ಮಾಡಿಕೊಂಡು ಬಂದ್ಬಿಡೋಣ್ರಿ. ಆದಷ್ಟು ನಾವು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಕೊಂಡಷ್ಟು ನಮಗೆ ರುಚಿನೂ ಹೆಚ್ಚಾಗತ್ತೆ ರೀ. ನಾವು ಹಾಕ್ತಿರುವಂಥ ನಂತರ ನಾವು ಮಸಾಲೆ ಎಲ್ಲ ಹಾಕ್ತಿರುವಂಥ ಸಾಮಗ್ರಿ ಕೂಡ ನೀಟಾಗಿ ಇದರಲ್ಲಿ ಸೇರುತ್ತೆ ರೀ. ಅದಕ್ಕೋಸ್ಕರ ಆದಷ್ಟು ಚಿಕ್ಕ ಚಿಕ್ಕದಾಗಿ ನೀವು ಕಟ್ ಮಾಡ್ಕೊಳ್ರಿ. ಈಗ ನೋಡ್ರಿ ನಾವು ಕಟ್ ಮಾಡ್ಕೊಂಡು ಆಯ್ತು ರೀ ಎಲ್ಲಾನು. ಇವಾಗ ಒಂದೇ ಪೀಸ್ ತೊಗೊಂಡು ನಾನು ನಿಮ್ಗೆ ತೋರಿಸ್ತೀನಿ ನೋಡ್ರಿ, ಎಷ್ಟು ಸ್ಪಾಂಜಿ ಆಗಿದೆ, ಎಷ್ಟು ಸ್ಮೂತ್ ಆಗಿದೆ, ಎಷ್ಟು ಹಳ್ಳಿ ಥರ ಆಗಿದೆ ಅಂತ ನೋಡ್ರಿ. ನೋಡ್ರಿ ಯಾವ ಥರ ಸ್ಪಂಜ್ ಸ್ಪಂಜ್ ಥರ ಆಗ್ತಾಯಿದೆ ನೋಡಿ ಅದು. ನನಗಿವಾಗ ಸ್ವಲ್ಪ ಒಂದು 20%ನಷ್ಟು ಸುಸ್ತು ಕಮ್ಮಿ ಆಗಿದೆ ರೀ. ಅದಕ್ಕೆ ಏನಾದರೂ ಸ್ವಲ್ಪ ನನಗೆ ವಯಸ್ಸಿನಲ್ಲಿ ಮತ್ತು ನಡಕ್ ನಡಕ ಕೆಮ್ಮು ಬರ್ತಾಯಿದೆ, ಸಹಕರಿಸಬೇಕು ಅಂತ ಕೇಳ್ಕೊತಾ ಇದ್ದೀನಿ. ನಂತರ ನೋಡ್ರಿ ಒಂದು ಅದನ್ನ ಪಕ್ಕಕ್ಕೆ ಇಡ್ರಿ, ಕಟ್ ಮಾಡ್ಕೊಂಡಿದ್ದು ಒಂದು ದಪ್ಪ ತಳದ್ರ ಪಾತ್ರೆ ಇಟ್ಕೊಡ್ರಿ. ಅದ್ರೊಳಗೆ ಒಂದು ಚಮಚದಷ್ಟು ಎಣ್ಣೆ ಹಾಕ್ಕೊಳ್ರಿ. ನಾವು ಗ್ರ್ಯಾಂಡ್ ಮಾಡ್ಕೊಂಡು ಇಟ್ಕೊಂಡಿದ್ದಿತ್ತಲ್ರಿ ತರಿ ತರಿ ಮಸಾಲೆ, ಆ ಮಸಾಲೆನ ಹಾಕ್ಕೊಳ್ರಿ. ಚೆನ್ನಾಗಿ ನಮಗೆ ಕೆಂಪಾಗ್ಬೇಕ್ರಿ ಅದು ಮಸಾಲೆ. ಲೋ ಫ್ಲೇಮ್ನೊಳಗೆ ಹಂಗೆ ಹುರ್ಕೊಳ್ರಿ ಅದನ್ನು. ಈಗ ನೋಡ್ರಿ ಚಲೋ ಹೊತ್ನ್ಯಾಗ ನಮ್ಮ ಬಣ್ಣ ಬಂದಾಯ್ತು ನೋಡ್ರಿ, ಬ್ರೌನ್ ಕಲರ್ ಬಂತ್ರಿ. ಈಗ ನಾವು ಕಟ್ ಮಾಡ್ಕೊಂಡಿರುವಂಥ ಈರುಳ್ಳಿ ಏನಿತ್ತಲ್ರಿ, ಆ ಈರುಳ್ಳಿ ಹಾಕ್ಕೊಂಡು ಇದನ್ನು ಫ್ಲೇಮ್ ಲೋನೊಳಗೆ ಚಲೋ ಹೊತ್ನ್ಯಾಗ ಈರುಳ್ಳಿ ಹಸಿ ವಾಸನೆ ಹೋಗುವಂಗೆ ಸ್ವಲ್ಪ ಕಲರ್ ಚೇಂಜ್ ಆಗಲಿ ರೀ ಈರುಳ್ಳಿದು, ಅಲ್ಲಿವರೆಗೆ ನಾವು ಇದನ್ನು ಹುರ್ಕೊಳ್ಳೋಣ್ರಿ. ನೋಡ್ರಿ ಇವಾಗ ನಮ್ದು ಈರುಳ್ಳಿ ಹಸಿ ವಾಸನೆ ಹೋಗಾಯ್ತು ರೀ. ಕಲರ್ ಕೂಡ ಸ್ವಲ್ಪ ಚೇಂಜ್ ಆಗಿ ಕಾಣ್ತಾ ಇದೆ ನೋಡ್ರಿ. ಜಾಸ್ತಿ ಕಲರ್ ಚೇಂಜ್ ಆಗೋದೇನು ಬೇಡ ರೀ, ಇಷ್ಟಾದರೆ ಸಾಕು ನಮ್ಗೆ. ಇಷ್ಟು ಕಲರ್ ಚೇಂಜ್ ಆದ್ರೆ ಸಾಕ್ರಿ.
ಜಾಸ್ತಿ ನಾವು ಹುರ್ಕೊಂಡ್ರೆ ಏನಾಗುತ್ತೆ ರೀ, ಸಿಹಿ ಅಂಶ ಬಂದುಬಿಡ್ತೈತೆ ರೀ ಈರುಳ್ಳಿ. ಅದಕ್ಕೋಸ್ಕರ ಜಾಸ್ತಿ ನಾವು ಫ್ರೈ ಮಾಡಬಾರ್ದು, ಇಷ್ಟು ಸಾಕ್ರಿ. ಇದರಲ್ಲಿ ನೋಡ್ರಿ, ಒಂದು ಟೊಮೆಟೊನ ಚಿಕ್ಕದಾಗಿ ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ದಾರೆ, ಅದನ್ನು ಹಾಕ್ಕೊಂಡೇನಿ ರೀ. ಹಾಕ್ಕೊಂಡು ಸ್ವಲ್ಪ ಟೊಮೆಟೊ ಹಸಿ ವಾಸನೆ ಹೋಗ್ಲಿ ರೀ, ಮೆತ್ತಗಾಗೋದೇನು ಬೇಡ, ಟೊಮೆಟೊ ಸ್ವಲ್ಪ ಹಸಿ ವಾಸನೆ ಹೋಗಲಿ ರೀ, ಅದು ಸ್ವಲ್ಪ ಬೇಯಲಿ, ಹಸಿ ವಾಸನೆ ಹೋಗಲಿ ರೀ, ಪೂರ್ತಿ ಸಾಫ್ಟ್ ಆಗೋದೇನು ಬ್ಯಾಡ್ರಿ. ಈಗ ಇದ್ರೊಳಗೆ ಒಂದು ಹಿಡಿಯಷ್ಟು ಒಣ ಕರಿಬೇವನ್ನ ಕೈಯಿಂದ ಪುಡಿ ಮಾಡಿ ನಾ ಹಾಕ್ಕೊಳಕತ್ತೀನಿ ರೀ. ಒಂದು ಕಾಲು ಚಮಚದಷ್ಟು ಅರಿಶಿಣ, ಒಂದು ಅರ್ಧ ಚಮಚದಷ್ಟು ಹಸಿಮೆಣ್ಸಿನ್ಕಾಯಿ ಪೇಸ್ಟ್, ಒಂದು ಅರ್ಧ ಚಮಚದಷ್ಟು ಸಕ್ಕರೆನ ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡಿಕೊಡ್ರಿ. ನಿಮಗೆ ಸಕ್ಕರೆ ಬೇಡ ಅಂತಂದ್ರೆ ಆಪ್ಷನಲ್ಲು ಸ್ಕಿಪ್ ಮಾಡ್ಕೋಬೋದು. ಸಕ್ಕರೆ ಹಾಕೋದ್ರಿಂದ ನಾವು ಟೇಸ್ಟ್ ಏನೈತಲ್ರಿ ಬ್ಯಾಲೆನ್ಸ್ ಆಗತ್ತೆ ರೀ, ತುಂಬ ರುಚಿ ಹೆಚ್ಚಾಗತ್ತೆ ರೀ. ಅದಕ್ಕೋಸ್ಕರ ಸ್ವಲ್ಪ ಸ್ವಲ್ಪ ಸಕ್ಕರೆಯನ್ನು ನಾನಿಲ್ಲಿ ಹಾಕ್ಕೊಂಡಿದ್ದೀನಿ. ಇದನ್ನು ಚಲೋ ಹೊತ್ನ್ಯಾಗ ಮಿಕ್ಸ್ ಮಾಡ್ಕೊರಿ, ಫ್ಲೇಮ ಲೋನಲ್ಲೇ ಇರಲಿ. ಈಗ ನಾ ಹಾಕಿರುವಂಥ ಎಲ್ಲ ಮಸಾಲೆ ಸಾಮಗ್ರಿ ನೀಟಾಗಿ ಎಲ್ಲ ಸೇರಾಯ್ತು ರೀ. ನಿಮ್ಮ ಖಾರಕ್ಕೆ ಎಷ್ಟು ಬೇಕೋ ನೋಡಿಕೊಂಡು ಉಪ್ಪು ಖಾರನ ನೀವು ಹೆಚ್ಚು ಕಮ್ಮಿ ಮಾಡ್ಕೋಬಹುದು. ಆಲ್ರೆಡಿ ನಾವು ಇದಕ್ಕಂತ್ರ ಉಪ್ಪು ಎಷ್ಟು ಬೇಕೋ ಖಾರ ಎಷ್ಟು ಬೇಕೋ ಅಷ್ಟು ಹಾಕಿದ್ದೀವಿ ರೀ. ನಮ್ಮ ಒಗ್ಗರಣೆಗೆ ಎಷ್ಟು ಬೇಕೋ ಅಷ್ಟು ಮಾತ್ರ ನಾವು ಖಾರ ಉಪ್ಪನ್ನು ಸೇರಿಸ್ಬೇಕಾಗತ್ತೆ ರೀ. ಇವಾಗೆಲ್ಲ ನಾವು ಅದು ಚೆನ್ನಾಗಿ ಬೇಯ್ದ ನಂತರ ನಾವು ಬೇಯಿಸಿಟ್ಕೊಂಡಿರುವಂಥ ಈ ಏನಿತ್ತಲ್ಲ ನಾವು ಕಟ್ ಮಾಡ್ಕೊಂಡಿರುವಂಥ ಪೀಸಸ್ ಅದನ್ನು ಹಾಕ್ಕೊಂಡೇನಿ ರೀ. ಹಾಕ್ಕೊಂಡು ನೀಟಾಗಿ ಇದನ್ನು ಲೋ ಫ್ಲೇಮ್ನೊಳಗೆ ಚಲೋತ್ನಾಗ ಮಿಕ್ಸ್ ಮಾಡಿಕೊಡ್ರಿ. ಒಂದು 3ರಿಂದ 4 ನಿಮಿಷ ಚೆನ್ನಾಗಿ ಬಿಸಿ ಆಗ್ಬೇಕ್ರಿ ಅದು. ಅಲ್ಲಿವರೆಗೆ ಚಲೋತ್ನಾಗ ಮಿಕ್ಸ್ ಮಾಡ್ಕೊರಿ. ನಾವು ಹಾಕಿರುವಂಥ ಎಲ್ಲ ಮಸಾಲೆ ಸಾಮಗ್ರಿ ಎಲ್ಲನೂ ನೀಟಾಗಿ ಮಿಕ್ಸ್ ಆಗ್ಬೇಕ್ರಿ. ಈ ಟೈಮ್ನೊಳಗೆ ಉಪ್ಪನ್ನು ಚೆಕ್ ಮಾಡಿಕೊಂಡು ಬೇಕು ಅನ್ನಿಸ್ತು ನಿಮ್ಗೆ ಉಪ್ಪಂದ್ರೆ ಉಪ್ಪು ಇನ್ನೊಂದು ಸ್ವಲ್ಪ ಉಪ್ಪನ್ನು ನೀವು ಸೇರಿಸ್ಕೋಬೋದು. ಈಗ ನಾನು ನೋಡಿರಿ ಮತ್ತೆ ಇನ್ನೊಂದು ಸ್ವಲ್ಪ ಉಪ್ಪನ್ನು ಸೇರಿಸ್ಕೊಂಡೆ. ಮೊದಲಿಗೆ ಜಾಸ್ತಿ ಹಾಕಕ್ಕೆ ಹೋಗ್ಬೇಡ್ರಿ, ಕಮ್ಮಿ ಬಿತ್ತು ಅಂದ್ರೆ ಮತ್ತೆ ನಾವು ಉಪ್ಪನ್ನು ಸೇರಿಸ್ಕೋಬೋದು. ಜಾಸ್ತಿ ಆಯ್ತಂದ್ರೆ ತೆಗಿಲಿಕ್ಕಾಗಲ್ಲ. ಹಾಗಾಗಿ ಮೊದಲು ಸ್ವಲ್ಪ ಕಮ್ಮಿನ ಹಾಕ್ಕೊಂಡು ಟೇಸ್ಟ್ ನೋಡಿಬಿಟ್ಟು ಮತ್ತೆ ಬೇಕಂದ್ರೆ ಉಪ್ಪನ್ನು ಸೇರಿಸಿ ಚೆನ್ನಾಗಿ ನಾವು ಮಿಕ್ಸ್ ಮಾಡಿದ್ರೆ ಸರಿ ಹೋಗುತ್ತೆ. ಈಗ ಚಲೋ ಹೊತ್ನ್ಯಾಗ ನೋಡ್ರಿ, ನಾವು ಇವಾಗ ಎಲ್ಲನೂ ಮಿಕ್ಸ್ ಮಾಡ್ಕೊಳಕತ್ತೀನಿ ರೀ. ಈಗ ನಾನು ಫ್ಲೇಮ ಲೋನಲ್ಲೇ. ಈಗ ಚಲೋ ಹೊತ್ನ್ಯಾಗೆಲ್ಲ ಮಿಕ್ಸ್ ಆಯ್ತು ರೀ ನಮ್ಮದು. ಇದು ನೋಡ್ರಿ ಹಸಿ ತೆಂಗಿನ ತುರಿ. ನಾವು ಎಷ್ಟು ತೆಂಗಿನ ತುರಿಯನ್ನು ಜಾಸ್ತಿ ಹಾಕ್ತೀವಿ ಅಷ್ಟು ರುಚಿ ಕೊಡುತ್ತೆ ರೀ. ಇದು ನಾನು ಕಾಯಿ ತುಂಬ ಚಿಕ್ಕ ಚಿಕ್ಕದಾಗಿರೋದ್ರಿಂದ ಒಂದು ಹೋಳಿಗೆ ತೊಗೊಂಡ್ರು ಕೂಡ ಅದು ಇಷ್ಟೇ ಇದೆ ರೀ. ನಾನು ಒಂದು ಹೋಳಿಗೆ ಅಷ್ಟು ಹಾಕೋತಿದ್ದೀನಿ, ಆದರೂ ಕೂಡ ನಾವು ಮಾಡ್ತಿರುವಂಥ ಕ್ವಾಂಟಿಟಿ ಕೂಡ ತುಂಬ ಕಮ್ಮಿನೇ ಇದೆ ರೀ. ಯಾಕಂದ್ರೆ ನನಗೆ ಆರೋಗ್ಯ ಚೆನ್ನಾಗಿಲ್ಲ, ಹಾಗಾಗಿ ಜಾಸ್ತಿ ನನಗೆ ಮಾಡಲಿಕ್ಕೆ ನಿಂತ್ಕೊಂಡು ಮಾಡಲಿಕ್ಕೆ ಕಷ್ಟ ಆಗತ್ತೆ ಅಂದ್ಕೊಂಡು ನಾನು ಒಂದು 2-3 ಮಂದಿಗೆ ಆಗುವಷ್ಟು ಮಾತ್ರ ನಾನಿಲ್ಲಿ ತೋರಿಸ್ತಾ ಇದ್ದೀನಿ ರೀ. ನಿಮಗೆ ಜಾಸ್ತಿ ಕ್ವಾಂಟಿಟಿ ಬೇಕಂದ್ರೆ ಇದ್ರ ಡಬಲ ತ್ರಿಬಲ ನಾ ತೋರಿಸಿರುವಂಥ ಕ್ವಾಂಟಿಟಿ ನೋಡ್ಕೊಂಡು ನೀವು ಮಾಡ್ಕೋರಿ. ಇದು ಆರಾಮಾಗಿ ನಾವು ಇಬ್ಬರು ಅಥವಾ 3 ಮಂದಿ ಆರಾಮಾಗಿ ತಿನ್ಬೋದು ರೀ ಇದನ್ನು. ಈಗ ಚಲೋತ್ನಂಗೆಲ್ಲ ಮಿಕ್ಸ್ ಆಯ್ತು ರೀ. ಗ್ಯಾಸ್ ಫ್ಲೇಮನ್ನು ಆಫ್ ಮಾಡಿಕೊಂಡು ಒಂದು 2 ನಿಮಿಷ ಮುಚ್ಚಿಟ್ರಿ ಅಂದ್ರೆ ಎಲ್ಲ ಸೆಟ್ ಆಗತ್ತೆ ರೀ. ಅದು ನಾವು ಹಾಕಿರುವಂಥ ಎಲ್ಲ ಮಸಾಲೆ ಅದೆಲ್ಲ ಅಬ್ಸರ್ವ್ ಮಾಡ್ಕೊಳತ್ರಿ. ಅದಕ್ಕೆ 2 ನಿಮಿಷ ಮಾತ್ರ ಮುಚ್ಚಿಡ್ರಿ. ನಿಮಗೆ ಟೈಮ್ ಇತ್ತು ಅಂದ್ರೆ ಇನ್ನು 5 ನಿಮಿಷ 10 ನಿಮಿಷ ಎಷ್ಟು ನಿಮಿಷ ಬೇಕಾದರೂ ನೀವು ಮುಚ್ಚಿಡ್ಬೋದು. ಮ್ಯಾಕ್ಸಿಮಮ್ 2 ನಿಮಿಷ ಮುಚ್ಚಿಟ್ರೆ ಸರ್ವ್ ಮಾಡ್ಬೋದು. ಇವಾಗ 2 ನಿಮಿಷದ ನಂತರ ನಾನು ಇದನ್ನು ಎಲ್ಲನೂ ಮಿಕ್ಸ್ ಮಾಡ್ಕೊಳಕತ್ತೀನಿ ರೀ. ಈಗ ನೋಡ್ರಿ, ಎಲ್ಲ ಮಿಕ್ಸ್ ಮಾಡ್ಕೊಂಡು ಆಯ್ತು ನಮ್ಮದು. ಈಗ ಒಂದೇ ಒಂದು ನಾನು ನಿಮಗೆ ತೊಗೊಂಡು ತೋರಿಸ್ತೀನಿ ನೋಡ್ರಿ. ಇವಾಗ ಬಿಸಿನೂ ಐತ್ರಿ, ತುಂಬ ಚೆನ್ನಾಗಿ ಬಿಸಿಗೆ ಚೆನ್ನಾಗಿ ಬಿಸಿ ಆಗ್ಬೇಕ್ರೆ ಅಂದ್ರೆ ಟೇಸ್ಟ್ ಚೆನ್ನಾಗಿ ಕೊಡ್ತೈತ್ರಿ. ಬಿಸಿ ಬಿಸಿದನ್ನು ತಿನ್ಬೇಕ್ರಿ. ನೋಡ್ರಿ ಯಾವ ಥರ ಸ್ಪಂಜ್ ಥರ ಆಗ್ತಾಯಿದೆ ನೋಡ್ರಿ. ಒಂದೇ ಒಂದು ತೊಗೊಂಡು ಹಿಂಗೆ ಒತ್ತೀನಿ ರೀ. ಇದು ನೋಡ್ರಿ, ಒತ್ತಿದ್ರು ಕೂಡ ನಾ ಬಿಟ್ಟರು ಕೂಡ ಮತ್ತೆ ಆಮೇಲೆ ಅದು ಸ್ಪಂಜ್ ಥರ ನಿಲ್ಲುತ್ತೆ ರೀ. ನೋಡ್ರಿ, ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ ನೋಡ್ರಿ. ವಾವ್, ಎಷ್ಟು ಸರಿಯಾಗಿ ಬಂದಿದೆ ಅಲ್ವಾ. ತುಂಬ ರುಚಿಯಾಗಿರುತ್ತೆ ರೀ. ನಮ್ಮ ಆರೋಗ್ಯ ಕೂಡ ತುಂಬಾ ಒಳ್ಳೆಯದು. ನಮ್ಮ ಹೆಲ್ತ್ ಪ್ರಾಬ್ಲಮ್ ಆಯಿತು ಅಂದಾಗ ಇದನ್ನು ಮಾಡ್ಕೊಂಡು ತಿನ್ನೋದ್ರಿಂದ ತುಂಬ ರುಚಿನೂ ಆಗಿರುತ್ತೆ ರೀ. ಮತ್ತು ನಮ್ಮ ನಾಲ್ಗೆಗೆ ರುಚಿ ಕೊಟ್ಟು ಒಂದು 2 ತುತ್ತು ಜಾಸ್ತಿ ಕೂಡ ನಾವು ತಿಂತೀವಿ ಅಂತಲೇ ಹೇಳ್ಬೋದು. ಹೊಟ್ಟೆಗೆ ಒಂಥರ ಹಾಯಿ ಅನಿಸುತ್ತೆ, ಹಿತ ಅನಿಸುತ್ತೆ. ಒಂದೇ ಒಂದು ಸಾರಿ ಟ್ರೈ ಮಾಡಿರಿ. ತುಂಬ ರುಚಿಯಾಗಿರುವಂಥ ಈ ಬ್ರೇಕ್ಫಾಸ್ಟು ಮಾಡೋದು ತುಂಬಾ ಸರಳವಾಗಿದೆ. ಜಾಸ್ತಿ ಸಾಮಗ್ರಿ ಏನೂ ಬೇಡ ನೋಡ್ರಿ. ಇವಾಗ ಅಷ್ಟು ಸರ್ವ್ ಮಾಡಿದ್ದೀನಿ, ಇನ್ನೂ ಇಷ್ಟಕ್ಕೊಂದ ಇದೆ ರೀ. ಆರಾಮಾಗಿ ಇನ್ನೂ ಇಬ್ಬರಿಗಾಗತ್ತೆ ರೀ. ಕಮ್ಮಿ ತಿನ್ನೋರಾದರೆ, ಜಾಸ್ತಿ ತಿನ್ನೋರಾದರೆ ಎಲ್ಲ ಸೇರಿ ಇಬ್ಬರು ಮಾತ್ರ ತಿನ್ಬೋದು. ಇದ್ರ ಜೊತೆಗೆ ನಮ್ಗೆ ಎಕ್ಸ್ಟ್ರಾ ಟೇಸ್ಟ್ ಕೊಡಬೇಕು ಅಂತಂದ್ರೆ ಸ್ವಲ್ಪ ಕಾಯಿ ಚಟ್ನಿ, ಸ್ವಲ್ಪ ಸಾಂಬಾರು ಜೊತೆಗೆ ನಾವು ಸರ್ವ್ ಮಾಡಿದ್ವಿ ಅಂದ್ರೆ ಡಬಲ್ ಟೇಸ್ಟ್ ಕೊಡ್ತ್ರಿ. ನಮಗೆ ಎಕ್ಸ್ಟ್ರಾರ್ಡಿನರಿ ಟೇಸ್ಟ್ ಅಂತಲೇ ಹೇಳ್ಬೋದು ನಾವು. ಈಗ ಹಾಗೆ ಕೂಡ ನಾವು ತಿನ್ಬೋದು ಇದನ್ನು. ಹಾಗೆ ತಿಂದರೂ ಕೂಡ ತುಂಬಾ ಚೆನ್ನಾಗಿರ್ತೈತ್ರಿ. ನಿಮಗೆ ಚಟ್ನಿ ಮಾಡ್ಕೊಳಕ್ಕೆ ಆಗ್ತಾ ಇಲ್ಲ, ಚಟ್ನಿ ಮಾಡ್ಕೊಳಕ್ಕೆ ಟೈಮ್ ಇಲ್ಲ, ಸಾಂಬಾರು ಚಟ್ನಿ ಮಾಡ್ಕೊಳಕ್ಕಂದ್ರೆ ಹಾಗೆ ಕೂಡ ನಾವು ತಿನ್ಬೋದು ಇದನ್ನು. ಅದ್ರ ಜೊತೆಗೆ ನೋಡ್ರಿ, ನಡಗ ಈ ರೀತಿಯಾಗಿ ಚಟ್ನಿ ತಿನ್ಬೋದು. ಸಾಂಬಾರು ಒಂದು ಸೌಟ್ ಹಿಂಗೆ ಸೊಡ್ರಂತ ಕುಡಿತಾ ಇದ್ದರೆ ಅದರ ಟೇಸ್ಟ್ ಮಜಾನೇ ಸಖತ್ತಾಗಿರುತ್ತೆ ರೀ. ಇಲ್ಲ ಅಂತಂದರೆ ನೀವು ಚಟ್ನಿಯನ್ನು ಒಂದಿಷ್ಟು ತೊಗೊಂಡ್ಬಿಟ್ಟು ಈಗ ಇದ್ರ ಜೊತೆಗೆ ಹಿಂಗೆ ಮಿಕ್ಸ್ ಮಾಡಿ ಕೂಡ ತಿನ್ಬೋದು. ಆದಷ್ಟು ಚಟ್ನಿ ಸ್ವಲ್ಪ ಜಾಸ್ತಿ ಗಟ್ಟಿಗೆ ಬೇಡ ರೀ, ಸ್ವಲ್ಪ ನೀರು ಬೇಡ ರೀ, ಮಧ್ಯದಲ್ಲಿ ಇರಲಿ. ನಾ ಆಲ್ರೆಡಿ ಚಟ್ನಿ ಸಾಂಬಾರು ರೆಸಿಪಿಯನ್ನು ಸಾಕಷ್ಟು ಶೇರ್ ಮಾಡಿದ್ದೀನಿ, ಅದನ್ನು ನೋಡಿಕೊಂಡು ನೀವು ಮಾಡ್ಕೋಬೋದು. ಇಲ್ಲ ನಿಮ್ಮ ಇಷ್ಟಾನುಸಾರ ಕಾಯಿ ಚಟ್ನಿ, ಶೇಂಗಾ ಚಟ್ನಿ, ನಿಮ್ಗೆ ಯಾವ ಚಟ್ನಿ ಬೇಕು ಅನ್ನೋದು ನೋಡಿಕೊಂಡು ನೀವು ಮಾಡಿಕೊಂಡ್ರೆ ತುಂಬಾ ಟೇಸ್ಟ್ ಚೆನ್ನಾಗಿರುತ್ತೆ ರೀ. ನಿಮ್ಗೆ ಇಷ್ಟವಾಗಿರುವ ಚಟ್ನಿ ಜೊತೆಗೆ ಸರ್ವ್ ಮಾಡ್ಬೋದು, ಇಲ್ಲ ಹಾಗೆ ಕೂಡ ನೀವು ಇದನ್ನು ಸರ್ವ್ ಮಾಡ್ಬೋದು. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ ರೀ. ಇದನ್ನು ಸಾಯಂಕಾಲ ಮಾಡ್ಕೋಬೋದು, ಬೆಳಿಗ್ಗೆ ಬ್ರೇಕ್ಫಾಸ್ಟಿಗೆ ಮಾಡ್ಕೋಬೋದು, ಇಲ್ಲ ರಾತ್ರಿ ಡಿನ್ನರಿಗೆ ಕೂಡ ಮಾಡ್ಕೋಬೋದು. ನೀವು ಯಾವ ಟೈಮ್ನಲ್ಲಿ ಮಾಡಿಕೊಂಡ್ರು ಕೂಡ ಸಖತ್ತಾಗಿರುವಂಥ ಟೇಸ್ಟ್ ಕೊಡ್ತೈತೆ ರೀ. ಒಂದೇ ಒಂದು ಸಲ ಟ್ರೈ ಮಾಡಿರಿ. ನನಗಿನ್ನ ಆರೋಗ್ಯ ಪೂರ್ತಿಯಾಗಿ ಸುಧಾರಿಸಿಲ್ಲ ರೀ. ನಡಕ್ ನಡಕ್ ಅಲ್ಲಲ್ಲೇ ತುಂಬ ಕಡೆ ನಮಗೆ ಕೆಮ್ಮು ಬಂತು. ಸಹಕರಿಸಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಮುಗಿಸ್ತಾ ಇದ್ದೀನಿ. Thanks for watching. Bye.